ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣಾ ಕಾವು. ಒಟ್ಟು ನೂರ ಅರವತ್ನಾಲ್ಕು ಜನ ಘಟಾನುಘಟಿ ಮುಖಂಡರ ನಾಮಪತ್ರ ಸಲ್ಲಿಕೆಯಾಗಿದೆ ಎಂದು ಚುನಾವಣಾಧಿಕಾರಿ ಮತ್ತು ಚಿಕ್ಕೋಡಿ ಉಪವಿಭಾಗಾಧಿಕಾರಿ ಸುಭಾಷ್ ಸಂಪಗಾವಿ ಸುದ್ದಿಗೋಷ್ಠಿ. ನಾಮಪತ್ರ ಸಲ್ಲಿಕೆ ಮುಕ್ತಾಯವಾಗಿದ್ದು, ಸೆಪ್ಟೆಂಬರ್ ಇಪ್ಪತ್ತೊಂದರಂದು ನಾಮಪತ್ರಗಳ ಪರಿಶೀಲನೆ, ದಿನಾಂಕ ಇಪ್ಪತ್ತೆರಡರಂದು ನಾಮಪತ್ರಗಳನ್ನು ಹಿಂಪಡೆಯಲು ಅವಕಾಶ ಇದೆ. ನಂತರ ಅಂತಿಮವಾಗಿ ಚುನಾವಣಾ ಕಣದಲ್ಲಿ ಉಳಿದ ಅಭ್ಯರ್ಥಿಗಳ ಪಟ್ಟಿ ಪ್ರಕಟಿಸಲಾಗುವುದೆಂದು ಹೇಳಿದರು. ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಜರುಗುವ ಚುನಾವಣೆ ಸ್ಥಳೀಯ ಎಸ್ ಕೆ ಹೈಸ್ಕೂಲ್ನಲ್ಲಿ ಐವತ್ತೈದು ಮತ್ತು ಹುಕ್ಕೇರಿಯ ಹೊರವಲಯದ ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆಯಲ್ಲಿ ಅರವತ್ತೇಳು ಮತದಾನ ಮತಗಟ್ಟೆಗಳನ್ನು ಸ್ಥಾಪಿಸಿದ್ದು, ಒಟ್ಟು ನೂರ ಇಪ್ಪತ್ತೆರಡು ಮತಗಟ್ಟೆಗಳಲ್ಲಿ ಮತದಾನ ಪ್ರಕ್ರಿಯೆ ಜರುಗಲಿದೆ ಎಂದು ಹೇಳಿದರು. ಬಾಪೂಜಿಯಲ್ಲಿ ಮೂವತ್ತೊಂದು, ಎಸ್ ಕೆ ಹೈಸ್ಕೂಲ್ನಲ್ಲಿ ಇಪ್ಪತ್ನಾಲ್ಕು ತಾತ್ಕಾಲಿಕ ಕೇಂದ್ರಗಳನ್ನು ತೆರೆಯಲಾಗಿದ್ದು, ಏಳ್ನೂರ ನಲವತ್ನಾಲ್ಕು ಮತಗಟ್ಟೆ ಅಧಿಕಾರಿಗಳನ್ನು ಮತ್ತು ಸಹಾಯಕ ಮೂವತ್ತೆರಡು ಅಧಿಕಾರಿಗಳಿದ್ದು, ಐದುನೂರ ನಲವತ್ತೆಂಟು ಸಿಬ್ಬಂದಿಗಳು ಕರ್ತವ್ಯ ನಿರ್ವಹಿಸಲಿದ್ದಾರೆ ಎಂದು ಇದೇ ವೇಳೆ ಹೇಳಿದರು. ಚುನಾವಣೆಯಲ್ಲಿ ಅರವತ್ತು ಸಾವಿರದ ನಲವತ್ತಾರು ಮತದಾರರು ಮತದಾನ ಮಾಡಲಿದ್ದಾರೆ. ಆರು ಬಣ್ಣಗಳ ಮತಪತ್ರಗಳನ್ನು ಮತದಾನಕ್ಕೆ ಬಳಸಲಾಗುತ್ತದೆ. ಒಬ್ಬ ಮತದಾರ ಒಟ್ಟು ಹದಿನೈದು ಮತ ಚಲಾಯಿಸಬೇಕು. ಮತದಾನದ ನಂತರ ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆಯಲ್ಲಿ ಮತ ಎಣಿಕೆ ಅಂದೇ ನಡೆಯಲಿದೆ ಎಂದು ಹೇಳಿದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಹಾಂ, ಮತದಾರರಿಗೆ ಅರವತ್ತು ಸಾವಿರ ಮತಚೀಟಿಗಳನ್ನ ಕೊಡುವಂಥ ವ್ಯವಸ್ಥೆ ಯಾರು ಮಾಡ್ತಾ ಇದ್ದೀರಾ? ತಾವು ಮಾಡ್ತೀರಾ ಅಥವಾ ಯಾರು ಮಾಡ್ತೀರಾ?
ನಮ್ಮಲ್ಲಿಂದ ನಾವು ಅದನ್ನು ರೆಡಿ ಮಾಡಿಸಿದ್ದೀವಿ. ಇಲ್ಲಿರ್ತಕ್ಕಂಥ ಸಿಬ್ಬಂದಿ ಯಾರು ನಮ್ಮ ಲೈನ್ಮೆನ್ಸ್ ಏನಿದ್ದಾರೆ ಅವರು ಮನೆ ಮನೆಗೆ ಹೋಗಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾರೆ.
ಎಲ್ಲರಿಗೂ ಮುಟ್ಟಿಸ್ತಾರೆ ಸರ್ ಅದು?
ಅವ್ರು ಎಷ್ಟು ಅವೈಲಬಿಲಿಟಿ ಇರ್ತಾರೋ ಅಷ್ಟು ಜನರಿಗೆ ಮುಟ್ಟಿಸ್ತಾರೆ, ಉಳಿದದನ್ನು ಹೊರತಿರ್ತಾರೆ.
ಉಳ್ದ ಉಳ್ದ I D card ಅಂತ ತೋರಿಸಿದ್ರೆ ಅಲೌಡ್ ಮಾಡ್ತೀರಿ?
ಮತದಾರ ಚೀಟಿ ಅಂದರೆ ಏನು? ಮತದಲ್ಲೇ ಅವ್ರ ಈ ರೀತಿಯಾದಂಥ ಒಂದು ಚೀಟಿ ಇರುತ್ತೆ, ಮತ ಚೀಟಿ. ಅದ್ರ ಪಿಂಕ್ ಕಲರ್ ಎಲ್ಲ ಇದನ್ನು ನಿಮಗೆ ಇದನ್ನು ತೋರಿಸ್ತಾ ಇದ್ದಾರೆ ಅಷ್ಟೇ ಡಮಿಯಲ್ಲಿ. ಇದೇ ಮತದಾರರ ಹೆಸರು, ಅವ್ರು ಯಾರಿದ್ದಾರೆ ಅಂತೇಳಿ, ಆಮೇಲೆ ಮತದಾರರ ಯಾದಿಯಲ್ಲಿ ಅವ್ರ ನಂಬರ್ ಯಾವ್ದು ಬರುತ್ತೆ, ಸೀರಿಯಲ್ ನಂಬರ್, ಯಾವ ಮತಗಟ್ಟೆಗೆ ನಿಮ್ಮ ಸೀರಿಯಲ್ ನಂಬರ್ ಬಂದಿದೆ ಅನ್ನೋ ಬಗ್ಗೆ ತಿಳಿಸ್ತಾ ಇದ್ದೀವಿ. ಮತದಾನದ ಸ್ಥಳ, ಆ ಮತಗಟ್ಟೆ ಯಾವ ಸ್ಥಳದಲ್ಲಿದೆ ಅನ್ನೋದ್ರ ಬಗ್ಗೆ ವಿಳಾಸವನ್ನು ಮಾಡಿ ಇಷ್ಟನ್ನು ಮಾಡಿ ಕಳಿಸ್ತಾ ಇದ್ದೀವಿ. ಇದು ಚೀಟಿ ಕೊಡಕತ್ತಾರ ಅಂದರೆ ಮತ್ತೆ ಬೇರೆ ತಿಳ್ಕೊತಕ್ಕಂಥದ್ದಲ್ಲ ಮತದಾರರು.
ಯಾಕಂದರೆ ಈ ಚೀಟಿಯಲ್ಲಿ ಅವರಿಗೆ ಅವ್ರದ್ದು ಮತದಾರ ಎಲ್ಲಿ ಹಾಕಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಮಾಹಿತಿಯನ್ನು ಕೊಟ್ಟಿರ್ತೀವಿ. ಅಕಸ್ಮಾತಾಗಿ ಇದನ್ನು ಕೊಟ್ಟಿದ್ರೂ ಸಹಿತ ಅವ್ರು ಬಿಟ್ಟು ಬಂದಿದ್ದರೆ, ಒಂದು ವೇಳೆ ಬಿಟ್ಟು ಬಂದಿರೋ ಸಹಿತ ನಾವಲ್ಲಿ ಕಾಲೇಜಿನ ಮುಂದೆ ಇರ್ತಕ್ಕಂಥ ಪ್ಲೇಸ್ನಲ್ಲಿ ಒಂದು ಐದಾರು ಕಂಪ್ಯೂಟರ್ಗಳನ್ನ ಹಾಕಿ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳ ಮುಖಾಂತರವಾಗಿ ತಮ್ಮ ಹೆಸರು ಎಲ್ಲಿ ಬಂದಿದೆ ಅನ್ನೋದನ್ನು ತಿಳ್ಕೊಂಡು ಆ ಮತಗಟ್ಟೆಗೆ ಹೋಗಿ ಓಟನ್ನು ಹಾಕ್ತಾರೆ.
ಈಗ ಎಷ್ಟೋ ಜನ ಅನಕ್ಷರಸ್ಥದಾರ ರೈತರ. ಈಗ ಆರು ಬಣ್ಣಗಳಂತ ನೀವು ಹೇಳಿದ್ರಿ, ಕಲರ್ ಕಲರ್ ಕೆಲವೊಂದು ಆರು ಬಣ್ಣಗಳನ್ನ ಯೂಸ್ ಮಾಡ್ತೀವಿ ಪೇಪರ್ ಅಂತ. ಅವ್ರಿಗೆ ಅವೇರ್ನೆಸ್ ಕೊಡುವಂಥ ಕೆಲಸ ನೀವೇನಾದರೂ ಅಲ್ಲಿ ಮಾಡ್ತೀರಾ ಅಲ್ಲಿ?
ಅದರಿಗೆ ಅವರಿಗೆ ಅವೇರ್ನೆಸ್ ಕೊಡುವಂಥದ್ದಂದರೆ ಏನು, ಈಗಾಗಲೇ ನಮ್ಮಲ್ಲಿ ಇಲೆಕ್ಷನ್ದಲ್ಲಿ ಈಗ ಅಭ್ಯರ್ಥಿಗಳು ಇರ್ತಾರೆ, ಅಭ್ಯರ್ಥಿಗಳಿಗೆ ಅದನ್ನು ಟ್ರೈನಿಂಗ್ ಕೊಟ್ಬಿಡ್ತೀವಿ ನಾವು. ನೋಡಿ, ಇಷ್ಟು ಮತಪತ್ರಗಳಿದಾವೆ, ಇದು ಏನೈತಿ ಈ ಕಲರ್ದು, ಈ ಕಲರ್ದು, ಈ ಕಲರ್ದು, ಈ ಕಲರ್ಗೆ ಸಂಬಂಧಪಟ್ಟಂಥ ಅಭ್ಯರ್ಥಿಗಳು ಇಷ್ಟು ಜನರು, ಈ ಕಲರ್ಗೆ ಸಂಬಂಧಪಟ್ಟಂಥ ಇಷ್ಟು ಅಭ್ಯರ್ಥಿಗಳು, ಯಾವರಿಗೆ ಓಟ್ ಹಾಕಬೇಕು, ಒಂದೊಂದು ಓಟ್ ಹಾಕುವ ಯಾವುದೋ ಅವುಗಳ ಬಗ್ಗೆಯೂ ಹೇಳ್ತೀವಿ. ಆಮೇಲೆ ಎರಡು ಓಟ್ಗಳನ್ನು ಎಲ್ಲಿ ಹಾಕ್ಬೇಕು ಅನ್ನೋ ಬಗ್ಗೆಯೂ ಹೇಳ್ತೀವಿ. ಒಂಬತ್ತು ಓಟ್ಗಳನ್ನು ಎಲ್ಲಿ ಹಾಕ್ಬೇಕು ಅನ್ನೋ ಬಗ್ಗೆಯೂ ಅವರಿಗೆ ನಾವು ಮಾಹಿತಿಯನ್ನು ಕೊಡ್ತೀವಿ. ಅವರು ಪ್ರಚಾರ ಮಾಡೋ ಟೈಮ್ನಲ್ಲಿ ಏನಿದೆ ಆ ರೀತಿ ಹೇಳಬೇಕಾಗುತ್ತೆ. ಸಹಕಾರಿ ಸಂಘ ಹುಕ್ಕೇರಿ ಚುನಾವಣೆ ಜರುಗಲಿದ್ದು, ಇಲ್ಲಿರ್ತಕ್ಕಂತಹ ನಿರ್ದೇಶಕರ ಒಟ್ಟು ಅಭ್ಯರ್ಥಿಗಳ ಪಟ್ಟಿ ಹದಿನೈದು. ಹದಿನೈದರಲ್ಲಿ ಒಂದು ಏನಿದೆ ಎಸ್ ಸಿ, ಒಂದು ಎಸ್ ಟಿ, ಒಂದು ಹಿಂದುಳಿದ ವರ್ಗ ಅ, ಹಿಂದುಳಿದ ಬ ಒಂದು, ಮಹಿಳಾ ಎರಡು, ಜನರಲ್ ಸಾಮಾನ್ಯ ಒಂಬತ್ತು, ಒಟ್ಟು ಹದಿನೈದು ಇದು ಕ್ಷೇತ್ರಕ್ಕೆ ಈ ಚುನಾವಣೆ ಜರುಗಲಿದ್ದು, ನಾಮಪತ್ರ ಈಗಾಗಲೇ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜರುಗಲಿದೆ. ಮತ್ತು ಇವತ್ತು ಇಪ್ಪತ್ತೊಂದನೇ ತಾರೀಕಿನಂದು ಪರಿಶೀಲನೆ ಮಾಡ್ತೀವಿ. ಇಪ್ಪತ್ತೆರಡರಲ್ಲಿ ಹಿಂಪಡೆದುಕೊಳ್ಳುವಂತಹ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಆಮೇಲೆ ಒಟ್ಟು ಸ್ಪರ್ಧಾಳುಗಳ ಯಾದಿಯನ್ನು ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾವು ಪ್ರಕಟಣೆಯನ್ನು ಮಾಡಿ ಇಲ್ಲಿ ಚುನಾವಣೆಯನ್ನು ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಾಡ್ತಾಯಿದ್ದೀವಿ. ಎಣಿಕೆ ಇದು ಕೆಲಸ ಸಹಿತ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ನಾಲ್ಕು ಗಂಟೆ ನಂತರದಲ್ಲಿ ಪ್ರಾರಂಭವಾಗುತ್ತೆ. ಈಗಾಗಲೇ ನಾವು ಚುನಾವಣೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದೀವಿ. ಚುನಾವಣೆಗೋಸ್ಕರವಾಗಿ ಒಟ್ಟು ಮತದಾರ ಬರ್ತಕ್ಕಂಥದ್ದು ಆರು ಸಾವಿರದ ಅರವತ್ತು ಸಾವಿರದ ನಲವತ್ತಾರು ಜನ ಅಲ್ಲಿ ಮತದಾರರಿದ್ದಾರೆ. ಒಟ್ಟು ಮತಗಟ್ಟೆಗಳು ಒಂದು ನೂರ ಇಪ್ಪತ್ತೆರಡು, ಒಂದು ಬಾಪೂಜಿ ಸ್ಕೂಲ್ನಲ್ಲಿ, ಒಂದು ಇನ್ನೊಂದು ಏನಿದೆ ಎಸ್ ಕೆ ಕಾಲೇಜಿನಲ್ಲಿ, ಕಾಲೇಜ್ ಹುಕ್ಕೇರಿ, ಇಲ್ಲಿ ನಾವು ಮತಗಟ್ಟೆಗಳನ್ನು ಮಾಡಿದ್ದೀವಿ. ಒಂದರಿಂದ ಅರವತ್ತೇಳು ಬಾಪೂಜಿ ಸ್ಕೂಲ್ನಲ್ಲಿ ಬರುತ್ತೆ. ಅರವತ್ತೆಂಟರಿಂದ ನೂರ ಇಪ್ಪತ್ತೆರಡು ಎಸ್ ಕೆ ಕಾಲೇಜಿನಲ್ಲಿ ಮತಗಟ್ಟೆಗಳನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ.
ಈಗಾಗಲೇ ಬಂದಂತಹ ನಾಮಿನೇಷನ್ಗಳಲ್ಲಿ ಸಾಮಾನ್ಯ ವರ್ಗಕ್ಕೆ ಅರವತ್ತೊಂದು ಮತಪತ್ರ ನಾಮಿನೇಷನ್ಗಳು ಬಂದಿದ್ದಾವೆ. ಮಹಿಳಾ ಹನ್ನೆರಡು ಹದಿನಾಲ್ಕು, ಅ ವರ್ಗ ಇಪ್ಪತ್ತು, ಬ ವರ್ಗದಲ್ಲಿ ನಾಲ್ಕು, ಪರಿಶಿಷ್ಟ ಜಾತಿ ಹನ್ನೆರಡು, ಪರಿಶಿಷ್ಟ ಪಂಗಡ ಐದು, ಒಟ್ಟು ಒಂದೂರ ಅರವತ್ತ್ನಾಲ್ಕು ಮತಪತ್ರಗಳು ಬಂದಿದ್ದಾವೆ. ಇವತ್ತಿನ ದಿವಸ ಮತಪತ್ರಗಳನ್ನು ಪರಿಶೀಲನೆ ಕಾರ್ಯ ಪ್ರಾರಂಭ ಆಗ್ತಾ ಇದೆ. ಅದರಲ್ಲಿ ಪರಿಶೀಲನೆ ಮಾಡಿ ಎಷ್ಟು ಜನ ರಿಜೆಕ್ಟ್ ಆಗ್ತಾರೆ, ಎಷ್ಟು ಜನ ಅದರಲ್ಲಿ ಎಲಿಜಿಬಿಲಿಟಿ ಆಗ್ತಾರೆ ಅನ್ನೋ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ದೀವಿ. ನಾಳೆ ಏನಿದೆ, ಹಿಂಪಡೆದುಕೊಳ್ಳುವಂತಹ ನಾಮಪತ್ರಗಳನ್ನು ಪಡೆದುಕೊಳ್ಬೇಕಾದ್ರೆ ಸ್ವತಃ ಅಭ್ಯರ್ಥಿಯೇ ಬಂದು ಅವ್ರ ನಾಮಪತ್ರವನ್ನು ಹಿಂಪಡೆದುಕೊಳ್ಳುವ ತಮ್ಮ ಅರ್ಜಿಯನ್ನು ಸಲ್ಲಿಸಿದರೆ ಮಾತ್ರ ಹಿಂಪಡೆದುಕೊಳ್ಳುತ್ತಾ ವ್ಯವಸ್ಥೆಯನ್ನು ಮಾಡ್ತಾ ಇರ್ತೀವಿ. ಅದರಂತೆ ಈ ಪ ಚುನಾವಣೆಯಲ್ಲಿ ಮತದಾರರು ಮತದಾರರಿಗೆ ಈಗಾಗಲೇ ಅವರು ಮೂವತ್ತೇಳು ಸಾವಿರ ಗುರುತಿನ ಚೀಟಿಗಳನ್ನು ಕೊಟ್ಟಿದ್ದಾರೆ. ಇನ್ನು ಉಳಿದವರಿಗೆ ಗುರುತಿನ ಚೀಟಿಯನ್ನು ಕೊಟ್ಟಿಲ್ಲ ಅಂತ ಅವರು ರಿಪೋರ್ಟನ್ನು ಮಾಡಿದ್ದಾರೆ. ಅದಕ್ಕೆ ಇದ್ದ ಗುರುತಿನ ಚೀಟಿ ಇದ್ದವರು ಮತ್ತು ಮತ ಮತದ ಮತದಾನದ ದಿನದಂದು ತಮ್ಮ ಗುರುತಿನ ಚೀಟಿಯನ್ನು ತೋರಿಸಬೇಕಾಗ್ತದೆ. ಗುರುತಿನ ಚೀಟಿ ಇಲ್ಲದವರೇನಿದೆ, ನಮ್ಮ ಚುನಾವಣಾ ಆಯೋಗದ ನೀತಿಯ ಪ್ರಕಾರ ಒಟ್ಟು ಹದಿಮೂರು ದಾಖಲೆಗಳನ್ನು ಅವರು ಯಾವುದಾದ್ರು ಒಂದು ದಾಖಲೆಯನ್ನು ತೋರಿಸಿ ತಮ್ಮ ಮತವನ್ನು ಚಲಾಯಿಸುವ ಅಧಿಕಾರವನ್ನು ಸಹಿತ ನೀಡಿದ್ವಿ. ಅದರಲ್ಲಿ ಕೂಡ Aadhaar card, PAN card, driving licence ಮತ್ತು ಅವ್ರ ಫೋಟೋ ಹೊಂದಿದಂತಹ ಬ್ಯಾಂಕ್ ಪಾಸ್ಬುಕ್ಕು ಮತ್ತು ವೋಟರ್ I ಡಿಯನ್ನು ತೋರಿಸಿದರೆ ನಾವು ಅವರಿಗೆ ಮತವನ್ನು ಹಾಕುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ವಿ. ಅದೇ ರೀತಿಯಾಗಿ ನಾವು ಮತದ ಮತದಾನ ಸಿಬ್ಬಂದಿ ಕೂಡ ನಾವು ಟ್ರೈನಿಂಗನ್ನು ಕೊಡ್ತಾ ಇದ್ದೀವಿ. ಸಿಬ್ಬಂದಿಗಳ ಲೆಕ್ಕದಲ್ಲಿ ಒಟ್ಟಿನಲ್ಲಿ ಪ್ರಿಸೈಡಿಂಗ್ ಆಫೀಸರು, ಎ ಪಿ ಆರು ಮತ್ತು ಮೂರು ಜನ ಸಿಬ್ಬಂದಿ ಬರ್ತಾರೆ, ಒಬ್ಬರು ಡ ಡಿ ವರ್ಗದ ನೌಕರರು ಬರ್ತಾರೆ. ಒಂದು ಪೋಲಿಂಗ್ ಬೂತ್ನಲ್ಲಿ ಇಷ್ಟು ಐದು ಜನ ಬರ್ತಾರೆ. ಅವರಿಗೆ ನಾವು ಏನಿದೆ I D ಕಾರ್ಡ್ಗಳನ್ನು ಕೊಟ್ಟಿರ್ತೀವಿ. ಅದರಂತೆ ಒಂದೂರ ಮೂವತ್ತೆಂಟು ಜನ ಸಿಬ್ಬಂದಿ ಪ್ರಿಸೈಡಿಂಗ್ ಆಫೀಸರು, ಒಂದೂರ ಮೂವತ್ತೆಂಟು ಜನ ಎ ಪಿ ಆರ್ಗಳು, ನಾಲ್ಕುನೂರ ಹದಿನಾಲ್ಕು ಜನ ವಿವಿಧ ಸಿಬ್ಬಂದಿಗಳು, ಆಮೇಲೆ ಒಂದೂರ ಇಪ್ಪತ್ತೆರಡು ಅಲ್ಲಿ ಡ ವರ್ಗದ ನೌಕರರು ಕೆಲಸವನ್ನು ಮಾಡ್ತಾರೆ. ಅವರೆಲ್ಲ ಅಪಾಯಿಂಟಿಂಗ್ ಆರ್ಡರ್ನ ಕೊಟ್ಟಿದ್ದೀವಿ. ಇಪ್ಪತ್ತಾರನೇ ತಾರೀಕಿಗೆ ಪ್ರಿಸೈಡಿಂಗ್ ಆಫೀಸರು ಮತ್ತು ಎ ಪಿ ಆರ್ ಅವರಿಗೆ ನಾವು ಟ್ರೈನಿಂಗನ್ನು ಸಹಿತ ನಿಗದಿಪಡಿಸಿದ್ವಿ. ಟ್ರೈನಿಂಗ್ಗೆ ಬರ್ತಾರೆ. ಇಲ್ಲಿರ್ತಕ್ಕಂಥ ಟೀಚರ್ಸ್ಗಳಾಯಿತು, ಲೆಕ್ಚರ್ಗಳಾಯಿತು, ವಿವಿಧ ಇಲಾಖೆಯಲ್ಲಿ ಸಂಬಂಧಪಟ್ಟಂಥ ಸಿಬ್ಬಂದಿಗಳನ್ನು ಸಹಿತ ನಾವು ಇದರಲ್ಲಿ ಇನ್ವಾಲ್ವ್ ಮಾಡಿಕೊಂಡು ಈ ಚುನಾವಣೆಯನ್ನು ಯಶಸ್ವಿ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ಅದರಂತೆ ಬರ್ತಕ್ಕಂಥ ಜನರಿಗೆ ಯಾವುದೇ ರೀತಿಯಿಂದ ಮತದಾರರಿಗೆ ತೊಂದರೆ ಆಗದಂತೆ ನಾವು ಎರಡು ಕಾಲೇಜುಗಳಲ್ಲಿ, ಬಾಪೂಜಿ ಸ್ಕೂಲು ಮತ್ತು ಎಸ್ ಕೆ ಕಾಲೇಜಿನಲ್ಲಿ ಎಂಟ್ರೆನ್ಸಿಗೆ ಬರುವಾಗ ಅವರಿಗೆ ಅಲ್ಲಿ ಲ್ಯಾಪ್ಟಾಪ್ಗಳನ್ನ ಇಟ್ಟಿರ್ತೀವಿ. ಲ್ಯಾಪ್ಟಾಪ್ಗಳಲ್ಲೇ ಇರ್ತಕ್ಕಂಥ ಆಪ್ರೇಟರ್ಗಳಿಗೆ ತಾವು ಭೇಟಿಯಾದರೆ ಅಲ್ಲಿ ಮತದಾರ ತಮ್ಮ ಹೆಸರನ್ನು ಹೇಳಿದರೆ ಸಾಕು, ಯಾವ ಮತದಾರ ಪಟ್ಟಿಯಲ್ಲಿ ಎಷ್ಟನೇ ನಂಬರ್ದಲ್ಲಿ ಇದೆ ಅನ್ನೋ ಬಗ್ಗೆ ಸಹಿತ ಅವ್ರು ತಿಳಿಸ್ತಾರೆ. ಮತ್ತು ಈಗಾಗಲೇ ಏನಿದೆ, ನಮ್ಮ ಎಮ್ ಡಿ ಅವರು ವೋಟರ್ ಸ್ಲಿಪ್ಗಳನ್ನು ಮಾಡಿದ್ದಾರೆ. ಮನೆ ಮನೆಗೂ ಅವ್ರಿಗೆ ಸ್ಲಿಪ್ಗಳನ್ನು ಕೊಡುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಅದರಂತೆ ಏನಿದೆ, ಅವರಿಗೆ ಮತ ಮತಗಟ್ಟೆಗಳ ಗದ್ದಲ ಬೇಡ ಅಂತೇಳಿ ಅಲ್ಲಿ ಬರ್ತಕ್ಕಂಥ ಅರವತ್ತೆಂಟರಿಂದ ನೂರ ಇಪ್ಪತ್ತೆರಡವರೆಗೆ ಎಸ್ ಕೆ ಕಾಲೇಜು, ಒಂದರಿಂದ ಅರವತ್ತೇಳು ಬಾಪೂಜಿ ಕಾಲೇಜು, ಅಲ್ಲಿರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತರನ್ನು ಸಹಿತ ನಾವು ತಗೊಂಡು ಅವರಿಂದ ಕೂಡ ನಾವು ಬ- ಬ- ಬರ್ತಕ್ಕಂಥ ಮತದಾರರಿಗೆ ಮತಗಟ್ಟೆಯ ವಿಳಾಸವನ್ನು ತಿಳಿಸುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿಸ್ತಾ ಇದ್ದೀವಿ. ಅಂಗವಿಕಲರು ಮತ್ತು ಹಿರಿಯ ನಾಗರಿಕರು ಬಂದರೆ ಅವರಿಗೆ ಎಂಟ್ರೆನ್ಸ್ನಲ್ಲಿ ವೀಲ್ ಚೇರ್ಗಳ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ವೀಲ್ ಚೇರ್ ಮುಖಾಂತರವಾಗಿ ನಮ್ಮ ಸಿಬ್ಬಂದಿಯವರು ಅವರಿಗೆ ಮತಗಟ್ಟೆಗೆ ಬಂದು ಪ್ರಯಾರಿಟಿ ಮೇಲೆ ಪ್ರಥಮ ಆದ್ಯತೆಯನ್ನು ಅವ್ರಿಗೆ ಕೊಟ್ಟು ಓಟನ್ನು ಹಾಕಿಸಿ ಕಳಿಸುವಂಥ ಜವಾಬ್ದಾರಿ ಕೂಡ ನಮ್ಮ ಆಯೋಗದವರ ನಾವು ತಗೊಂಡಿದ್ದೀವಿ. ಅಲ್ಲಿ ಮತ್ತೆ ಇಲ್ಲಿ ಬರ್ತಕ್ಕಂತಹ ಆರು ಮತಪತ್ರಗಳು ಬರ್ತವೆ. ಅಲ್ಲಿ ಮತಗಟ್ಟೆ ಬ- ಬರ್ತಕ್ಕಂಥದ್ದು ಏನಿದೆ, ಸಾಮಾನ್ಯ ವರ್ಗದಲ್ಲಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಹಾಕ್ತಕ್ಕಂತಹ ಮತ ಮತಪತ್ರ ಬಿಳಿ ಕಲರ್ ಇರುತ್ತೆ. ಆಮೇಲೆ ಮಹಿಳೆಯರಿಗಾಗಿ ಪಿಂಕ್ ಕಲರನ್ನು ವ್ಯವಸ್ಥೆ ಮಾಡಿದ್ದೀವಿ. ಅ ವರ್ಗದಲ್ಲಿ ಬರ್ತಕ್ಕಂಥವ್ರಿಗೆ ಹಳದಿ ಕಲರನ್ನು, ಬ ಅಲ್ಲಿ ಬರ್ತಕ್ಕಂತಹ ಏನೇ ತಿಳಿ ಹಸಿರು ಕಲರನ್ನು, ಮತ್ತು ಎಸ್ ಸಿ ಪರಿಶಿಷ್ಟ ಜಾತಿಯವರಿಗೆ ಬರ್ತಕ್ಕಂಥವ್ರಿಗೆ ಬ್ಲೂ ಕಲರ್ ಅಂದರೆ ನೀಲಿ ಕಲರನ್ನು, ಮತ್ತು ಎಸ್ ಟಿ ಪರಿಶಿಷ್ಟ ಪಂಗಡದಲ್ಲಿ ಬರ್ತಕ್ಕಂಥವ್ರಿಗೆ ಗ್ರೀನ್ ಕಲರನ್ನು ನಾವು ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಆರು ಮತಪತ್ರಗಳು ಒಬ್ಬ ಮತದಾರರಿಗೆ ಕೊಡ್ತೀವಿ. ಅಲ್ಲಿ ಒಂಬತ್ತು ಜನರಿಗೆ ಓಟನ್ನು ಹಾಕಬೇಕಾಗುತ್ತೆ ಸಾಮಾನ್ಯ ವರ್ಗದಲ್ಲಿ. ಅಲ್ಲೇನಿದೆ, ಒಂಬತ್ತು ಅವರು ಮತ ಮತಗಳನ್ನು ಚಲಾಯಿಸುವಂಥ ವ್ಯವಸ್ಥೆ ಮಾಡ್ಕೋಬೇಕಾಗತ್ತೆ. ಅವರಿಗೆ ಏನಿದೆ, ಸ್ವಸ್ತಿಕ್ ಚಿಹ್ನದ ಒಂದು ನಾವು ಇದು ಕೊಟ್ಟಿರ್ತೀವಿ, ಮ- ಗುರುತಿನ ಒಂದು ಕೊಟ್ಟಿರ್ತೀವಿ. ಅದನ್ನು ಅವರು ಪ್ಯಾಡ್ ಮೂಲಕವಾಗಿ ಮ್ಯಾನ್ಯುವಲಾಗಿ ಹಾಕಬೇಕಾಗುತ್ತೆ. ಆಮೇಲೆ ಒಂಬತ್ತರ ನಂತರ ಹತ್ತು ಹಾಕಿದರೆ ಅದು ಮತಪತ್ರ ರಿಜೆಕ್ಟ್ ಆಗುತ್ತೆ. ಹತ್ತರ ಒಂಬತ್ತರ ಒಳಗಡೆ ಹಾಕಬೇಕಾಗುತ್ತೆ. ಎಂಟು ಹಾಕಿದ್ರು ವ್ಯಾಲಿಡ್ ಸಾಲಿಡ್ ಆಗುತ್ತೆ, ಒಂದು ಹಾಕಿದ್ರು ಸಹಿತ ಸಾಲಿಡ್ ಆಗುತ್ತೆ. ಅದನ್ನ ಏನೈತಿ ನಾವು ಗಣನೆ ತೆಗೆದುಕೊಂಡು ಮತಪತ್ರ ವ್ಯಾಲಿಡ್ ಇದೆ ಅಂತ ತಿಳಿಸ್ಕೊಡ್ತೀವಿ. ಒಂಬತ್ತರ ನಂತರ ಹತ್ತು ಹಾಕಿದರೆ ಆ ಮತಪತ್ರ ಪೂರ್ತಿ ತಿರಸ್ಕಾರ ಆಗ್ತೈತಿ. ಆಮೇಲೆ ಒಬ್ಬರಿಗೆ ಹಾಕುವಲ್ಲಿ ಏನೈತಿ, ಹೆಚ್ಚು ಕಡಿಮೆಯಲ್ಲಿ ಹಾಕಿದ್ರು ಸಹಿತ ಅವುಗಳನ್ನೇನೈತಿ, ಆ ರಿಟರ್ನಿಂಗ್ ಆಫೀಸರು ಅದರ ಬಗ್ಗೆ ನ- ಮ- ನಿರ್ಣಯವನ್ನು ತೆಗೆದುಕೊಂಡು ಯಾರಿಗೆ ಬರ್ತೈತೆ ಅನ್ನೋ ಬಗ್ಗೆ ಹೇಳ್ತಾರೆ. That is the doubtful votes ಅಂತೇಳಿ ಅವ್ರು ಎಣಿಕೆ ಸಹಾಯಕನ ತಂದು ಕೊಡ್ತಾರೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಏನಿದೆ, ಆ, ಮಹಿಳೆಯರಲ್ಲಿ ಮಹಿಳೆಯರಲ್ಲಿ ಪಿಂಕ್ ಕಲರ್ದು ನಾವು ಬ್ಯಾಲೆಟ್ ಪೇಪರ್ ಕೊಟ್ಟಿರ್ತೀವಿ. ಇಬ್ಬರು ಮಹಿಳೆಯರು ನಿಂದಿರ್ತಾರೆ. ಇದು ಇದು ಆಯ್ಕೆ ಮಾಡ್ಬೇಕಾಗತ್ತೆ. ಅವ್ರು ಏನೈತಿ, ಇಬ್ಬರಿಗೆ ಮಾತ್ರ ಮತವನ್ನು ಚಲಾಯಿಸ್ಬೇಕಾಗತ್ತೆ. ಒಂದು ಹಾಕಿದ್ರೆ ನಡೀತೈತಿ, ಎರಡು ಹಾಕಿದ್ರೆ. ಅಲ್ಲಿ ಮೂರು ಮತವನ್ನು ಹಾಕಿದರೆ ಅದು ಇನ್ವ್ಯಾಲಿಡ್ ಆಗುತ್ತೆ, ತಿರಸ್ಕಾರ ಮಾಡಬೇಕಾಗುತ್ತೆ. ಮತ್ತು ನೆಕ್ಸ್ಟ್ ಬರ್ತಕ್ಕಂಥ ಉಳಿದವೆಲ್ಲ ಒಂದೊಂದು ಇದ್ದಾವೆ. ಅವರು ಒಂದೊಂದನ್ನು ಮತ ಚಲಾಯಿಸುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ವಿ. ಎಂಟೈರ್ಲಿ ಇದು ಪೂರ್ತಿ ಮ್ಯಾನ್ಯುವಲ್ ಆದಂತಹ ಒಂದು ಎಲೆಕ್ಷನ್ ಇದೆ ಮತ್ತು ಡಬ್ಬಿ ಮೂಲಕವಾಗಿ ನಾವು ಅದನ್ನು ಮತದಾನವನ್ನು ಮಾಡಿಸಿ ಮತವನ್ನು ನಾವು ಎಣಿಕೆ ಮಾಡ್ತಾ ಇರ್ತೀವಿ ಅಂತ ತಮಗೆ ಹೇಳ್ತಾ ಇದ್ದೀವಿ. ಮತ ಮತದಾನದ ವೇಳೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆ. ನಾಲ್ಕು ಗಂಟೆ ಆದರೂ ಸಹಿತ ಮತದಾರರು ಆ ಪ್ರಿಮೈಸಸ್ ಒಳಗೆ ಅಬ್ಬ ನಾವೇನು ಏಳ್ನೂರು ಮೀಟ್ರ್ ಇದನ್ನು ಕೊಟ್ಟಿರ್ತೀವಿ, ಆ ಸ್ಕೂಲ್ನ ಒಳಗಡೆ ಅಥವಾ ಕಾಲೇಜ್ ಒಳಗಡೆ ಇದ್ದರೆ ನಾಲ್ಕು ಗಂಟೆ ನಂತರ ಸಹಿತ ಅದು ಚಾಲ್ತಿಯಲ್ಲಿರುತ್ತೆ. ಅಲ್ಲಿರ್ತಕ್ಕಂಥ ಪ್ರಿಸೈಡಿಂಗ್ ಆಫೀಸರ್ ಕೊನೆಯ ವ್ಯಕ್ತಿ ಯಾರಿದ್ದಾರೆ ನಾಲ್ಕು ಗಂಟೆಗೆ ಅವ್ರಿಗೆ ಚೀಟಿಯನ್ನು ಕೊಟ್ಟು ಲಾಸ್ಟ್ ವ್ಯಕ್ತಿಯಿಂದಲೇ ಅವರು ಕೊನೆಯವ್ರಿಗೆ ಹಾಕ್ಕೊಂಡು ತಮ್ಮ ಮತವನ್ನು ತಮ್ಮ ಡಬ್ಬಿಯನ್ನು ಕ್ಲೋಸ್ ಮಾಡ್ತಾರೆ. ವೇಳೆಗನುಗುಣವಾಗಿ ಕೆಲಸವನ್ನು ಮಾಡಿಕೊಳ್ಳುವಂತಹ ಈ ಕೆಲಸವನ್ನು ಚುನಾವಣೆ ಆಯೋಗ ಮಾಡ್ತಾಯಿದೆ. ಆಮೇಲೆ ಜನ ಜನರಲ್ಲೂ ಕೂಡ ನಾವು ಮತದಾರರಲ್ಲಿ ಎಲ್ಲರ ಸಹಕಾರದಿಂದ ಮತವನ್ನು ಚಲಾಯಿಸ್ಬೇಕಂತೇಳಿ ನಮ್ಮ ಆಯೋಗದಿಂದ ಕೂಡ ನಾವು ಅವರಿಗೆ ರಿಕ್ವೆಸ್ಟನ್ನು ಮಾಡ್ಕೋತಾ ಇದ್ದೀನಿ. ಇದಲ್ಲದೆ ಪೊಲೀಸ್ ಬಂದೋಬಸ್ತಿ ಸಹಿತ ನಾವು ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ. ಅದಕ್ಕೆ ಎಂಟೈರ್ಲಿ ಪೊಲೀಸ್ ಬಂದೋಬಸ್ತಿ ಏನೇನಿದೆ, ನಮ್ಮ ಉಪ ಅಧೀಕ್ಷಕರು ನಾಯಕ್ ಸಾಹೇಬ್ರಿದ್ದಾರೆ, ಅವರು ಡಿ ವೈ ಎಸ್ ಪಿ ಸಾಹೇಬರು, ಅವರೆಲ್ಲ ಅದ್ರ ಬಗ್ಗೆ ವ್ಯವಸ್ಥೆಯನ್ನು ಮಾಡ್ಕೋತಾ ಇದ್ದಾರೆ. ಮತ್ತು ಜನರಿಗೆ ಬಂದವರಿಗೆ, ಮತದಾರರು ಬಂದವರಿಗೆ ಬಿಸಿಲು ಅಥವಾ ಮಳೆ ಇರೋದ್ರಿಂದ ಅವರಿಗೆ ಕೂತ್ಕೊಳ್ಳುವಂಥ ವ್ಯವಸ್ಥೆ ಹೊರಗಡೆ ಗ್ರೌಂಡ್ನಲ್ಲಿ ಶಾಮಿಯಾನ ಹಾಕಿಸಿ ಅವ್ರಿಗೆ ಚೇರನ್ನು ಹಾಕಿಸುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ಮತ್ತು ಯಾರಿಗೂ ಯಾವುದೇ ತೊಂದರೆ ಆಗದಂತೆ ನಾವು ಒಂದು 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 ಕಡೆ ನಾನು ರಿಟರ್ನಿಂಗ್ ಆಫೀಸರ್ ಆಗಿ ನಾನು ನೋಡ್ಕೋತಾ ಇದ್ದೀನಿ. ಇನ್ನೊಂದು ಎಸ್ ಕೆ ಕಾಲೇಜಿನಲ್ಲಿ ಏನಿದೆ ಅಸಿಸ್ಟೆಂಟ್ ಕಮಿಷನರ್ ಬೆಳಗಾವಿ ಇವರನ್ನು ಕೂಡ ಅಪಾಯಿಂಟ್ಮೆಂಟ್ ಮಾಡಲು ನಾನು ಜಿಲ್ಲಾಧಿಕಾರಿಗಳಿಗೆ ಕೇಳ್ಕೊತಾ ಇದ್ದೀನಿ. ಅವ್ರನ್ನು ಕೂಡ ಒಂದು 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 ಕಡೆ ಅವ್ರು ನೋಡ್ಕೋತಾರೆ, ಒಂದು ಕಡೆ ನಾವು ನೋಡ್ಕೋತೀವಿ. ಇಲ್ಲ ಅದು ಇದಲ್ಲದೆ ಇನ್ನೂ ಒಂದು ನಾಲ್ಕೈದು ಜನ ತಹಶೀಲ್ದಾರ್ಗಳನ್ನು ಅವ್ರದ್ದು ಸಹಕಾರವನ್ನು ತೊಗೊಂಡು ನಾವು ಈ ಚುನಾವಣೆಯನ್ನು ಯಶಸ್ವಿಯಾಗಿ ಮಾಡಬೇಕಂತೇಳಿ ನಾವು ಮಾಡ್ತಾಯಿದ್ದೀವಿ.
ಈಗ ಮತದಾರರಿಗೆ ಅರವತ್ತು ಸಾವಿರ ಮತಚೀಟಿಗಳನ್ನ ಕೊಡುವಂಥ ವ್ಯವಸ್ಥೆ ಯಾರು ಮಾಡ್ತಾ ಇದ್ದೀರಾ? ತಾವು ಮಾಡ್ತೀರಾ ಅಥವಾ ಯಾರು ಮಾಡ್ತೀರಿ ಸರ್?
ನಮ್ಮಲ್ಲಿಂದ ನಾವು ಅದನ್ನು ರೆಡಿ ಮಾಡಿಸಿದ್ವಿ. ಇಲ್ಲಿರ್ತಕ್ಕಂಥ ಸಿಬ್ಬಂದಿ ಯಾರು ನಮ್ಮ ಲೈನ್ಮೆನ್ಸ್ ಏನಿದ್ದಾರೆ ಅವರು ಮನೆ ಮನೆಗೆ ಹೋಗಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾಯಿದ್ದಾರೆ.
ಎಲ್ಲರಿಗೂ ಮುಟ್ಟಿಸ್ತೀರಾ ಸರ್ ಅದು?
ಅವ್ರು ಎಷ್ಟು ಅವೈಲಬಿಲಿಟಿ ಇರ್ತಾರೋ ಅಷ್ಟು ಜನರಿಗೆ ಮುಟ್ಟಿಸ್ತಾರೆ, ಉಳಿದದನ್ನು ಹೊರತಿರ್ತಾರೆ.
ಉಳ್ದ ಉಳ್ದ I D card ಅಂತ ತೋರಿಸಿದ್ರೆ ಅಲೌಡ್ ಮಾಡ್ತೀರಿ.
ಮತದಾರ ಚೀಟಿ ಅಂದರೆ ಏನು? ಮತದಲ್ಲೇ ಅವ್ರ ಬಗ್ಗೆ ಈ ರೀತಿಯಾದಂಥ ಒಂದು ಚೀಟಿ ಇರುತ್ತೆ ನೋಡಿ, ಮತ ಚೀಟಿ ಅದ್ರ ಪಿಂಕ್ ಕಲರ್ ಎಲ್ಲ. ಇದನ್ನು ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ ಡಮಿಯಲ್ಲಿ. ಇದೇ ಮತದಾರರ ಹೆಸರು, ಅವ್ರು ಯಾರಿದ್ದಾರೆ ಅಂತೇಳಿ, ಆಮೇಲೆ ಮತದಾರರ ಯಾದಿಯಲ್ಲಿ ಅವ್ರ ನಂಬರ್ ಯಾವ್ದು ಬರುತ್ತೆ, ಸೀರಿಯಲ್ ನಂಬರ್, ಯಾವ ಮತಗಟ್ಟೆಗೆ ನಿಮ್ಮ ಸೀರಿಯಲ್ ನಂಬರ್ ಬಂದಿದೆ ಅನ್ನೋ ಬಗ್ಗೆ ತಿಳಿಸ್ತಾ ಇದ್ದೀವಿ. ಮತದಾನದ ಸ್ಥಳ, ಆ ಮತಗಟ್ಟೆ ಯಾವ ಸ್ಥಳದಲ್ಲಿದೆ ಅನ್ನೋದ್ರ ಬಗ್ಗೆ ವಿಳಾಸವನ್ನು ಮಾಡಿ ಇಷ್ಟನ್ನು ಮಾಡಿ ಕಳಿಸ್ತಾ ಇದ್ದೀವಿ. ಇದು ಚೀಟಿ ಕೊಡಕತ್ತಾರ ಅಂದರೆ ಮತ್ತೆ ಬೇರೆ ತಿಳ್ಕೊತಕ್ಕಂಥದ್ದಲ್ಲ ಮತದಾರರು. ಯಾಕಂದರೆ ಈ ಚೀಟಿಯಲ್ಲಿ ಅವರಿಗೆ ಅವ್ರದ್ದು ಮತದಾರ ಎಲ್ಲಿ ಹಾಕಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಮಾಹಿತಿಯನ್ನು ಕೊಟ್ಟಿರ್ತೀವಿ. ಅಕಸ್ಮಾತಾಗಿ ಇದನ್ನು ಕೊಟ್ಟಿದ್ರು ಸಹಿತ ಅವ್ರು ಬಿಟ್ಟು ಬಂದಿದ್ದರೆ, ಒಂದು ವೇಳೆ ಬಿಟ್ಟು ಬಂದಿರೋ ಸಹಿತ ನಾವಲ್ಲಿ ಕಾಲೇಜಿನ ಮುಂದೆ ಇರ್ತಕ್ಕಂಥ ಪ್ಲೇಸ್ನಲ್ಲಿ ಒಂದು ಐದಾರು ಕಂಪ್ಯೂಟರ್ಗಳನ್ನ ಹಾಕಿ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳ ಮುಖಾಂತರವಾಗಿ ತಮ್ಮ ಹೆಸರು ಎಲ್ಲಿ ಬಂದಿದೆ ಅನ್ನೋದನ್ನು ತಿಳ್ಕೊಂಡು ಆ ಮತಗಟ್ಟೆಗೆ ಹೋಗಿ ಓಟನ್ನು ಹಾಕ್ತಾರೆ.
ಈಗ ಎಷ್ಟೋ ಜನ ಅನಕ್ಷರಸ್ಥದಾರ ರೈತರ, ಈಗ ಆರು ಬಣ್ಣಗಳಂತ ನೀವು ಹೇಳಿದಿರಿ, ಕಲರ್ ಕಲರ್ ಕೆಲವೊಂದು ಆರು ಬಣ್ಣಗಳನ್ನ ಯೂಸ್ ಮಾಡ್ತೀವಿ ಪೇಪರ್ ಅಂತ. ಅವ್ರಿಗೆ ಅವೇರ್ನೆಸ್ ಕೊಡುವಂಥ ಕೆಲಸ ನೀವೇನಾದರೂ ಅಲ್ಲಿ ಮಾಡ್ತೀರಾ ಅಲ್ಲಿ?
ಆದರೆ ಅವರಿಗೆ ಅವೇರ್ನೆಸ್ ಕೊಡುವಂಥದ್ದಂದರೆ ಏನು, ಈಗಾಗಲೇ ನಮ್ಮಲ್ಲಿ ಇಲೆಕ್ಷನ್ದಲ್ಲಿ ಈಗ ಅಭ್ಯರ್ಥಿಗಳು ಇರ್ತಾರೆ, ಅಭ್ಯರ್ಥಿಗಳಿಗೆ ಅದನ್ನು ಟ್ರೈನಿಂಗ್ ಕೊಟ್ಬಿಡ್ತೀವಿ ನಾವು. ನೋಡಿ, ಇಷ್ಟು ಮತಪತ್ರಗಳಿದಾವೆ, ಇದು ಏನೈತಿ, ಈ ಕಲರ್ದು, ಈ ಕಲರ್ದು, ಈ ಕಲರ್ದು, ಈ ಕಲರ್ಗೆ ಸಂಬಂಧಪಟ್ಟಂಥ ಅಭ್ಯರ್ಥಿಗಳು ಇಷ್ಟು ಜನರು, ಈ ಕಲರ್ಗೆ ಸಂಬಂಧಪಟ್ಟಂಥ ಇಷ್ಟು ಅಭ್ಯರ್ಥಿಗಳು, ಯಾವರಿಗೆ ಓಟ್ ಹಾಕಬೇಕು, ಒಂದೊಂದು ಓಟ್ ಹಾಕುವ ಯಾವುದೋ ಅವುಗಳ ಬಗ್ಗೆಯೂ ಹೇಳ್ತೀವಿ. ಆಮೇಲೆ ಎರಡು ಓಟ್ಗಳನ್ನು ಎಲ್ಲಿ ಹಾಕ್ಬೇಕು ಅನ್ನೋ ಬಗ್ಗೆಯೂ ಹೇಳ್ತೀವಿ. ಒಂಬತ್ತು ಓಟ್ಗಳನ್ನು ಎಲ್ಲಿ ಹಾಕ್ಬೇಕು ಅನ್ನೋ ಬಗ್ಗೆಯೂ ಅವರಿಗೆ ನಾವು ಮಾಹಿತಿಯನ್ನು ಕೊಡ್ತೀವಿ. ಅವರು ಪ್ರಚಾರ ಮಾಡೋ ಟೈಮ್ನಲ್ಲಿ ಏನಿದೆ ಆ ರೀತಿ ಹೇಳ್ಬೇಕಾಗುತ್ತೆ.